ನಮಸ್ಕಾರ, welcome to Vaastu Jyothi. ಇವತ್ತಿನ ವಿಷಯ ಏನಂದರೆ, ಮನೆ ಕಟ್ಟೋದು ಅಥವಾ ಮನೆ ಕೊಂಡ್ಕೊಳೋದು, ಫ್ಲ್ಯಾಟು ಅಪಾರ್ಟ್ಮೆಂಟ್ ಕೊಂಡ್ಕೊಳೋದು, ಈ ವಿಷಯಗಳ ಬಗ್ಗೆ ತಿಳ್ಕೊಳೋವಾಗ ಪ್ರಮುಖವಾಗಿ ಏನೇನು ವಿಷಯನ ಕನ್ಸಿಡರ್ ಮಾಡಬೇಕು. ಇವಾಗ ಕೊಂಡ್ಕೊಳೋ ವಿಷಯ ಮಾತಾಡೋಣ. ಇವಾಗ ನೀವು ಮನೆ ಕೊಂಡ್ಕೋತಾ ಇದ್ದೀರಾ ಅಥವಾ ಫ್ಲ್ಯಾಟ್ ಕೊಂಡ್ಕೋತಾ ಇದ್ದೀರಾ ಅಂದ್ಕೊಳ್ಳಿ. ಫಸ್ಟ್ ಮನೆ ಬಗ್ಗೆ ಮಾತಾಡೋಣ. ಮನೆ ಕೊಂಡ್ಕೊಳೋವಾಗ ಫಸ್ಟು ನೀವು ಆ ಮನೆ ನೋಡೋವಾಗ ಸುತ್ತಮುತ್ತ ಎನ್ವಿರಾನ್ಮೆಂಟ್ ಅಂದರೆ ಪರಿಸರನ ನೋಡಿ. ಉತ್ತರ ದಿಕ್ಕಲ್ಲಿ ಇಡೀ ಲೇಔಟ್ ಹೇಳ್ತಾ ಇದೀನಿ, ತುಂಬ ಹತ್ತಿರದಲ್ಲ, ಇಡೀ ಲೇಔಟು ಅಂದರೆ ಸುತ್ತಮುತ್ತ ಒಂದು ಮುನ್ನೂರು ನಾನ್ನೂರು ಮೀಟರ್ ರೇಡಿಯಸಲ್ಲಿ ನೀರು ಎಲ್ಲಿ ಶೇಖರಣೆ ಆಗ್ತಾ ಇದೆ ಅಂದರೆ ಕೆರೆ, ಕುಂಟೆ ಅಥವಾ ಏನಾದರೂ ಒಂದು ಅರ್ಧ ಕಿಲೋಮೀಟರ್ ರೇಡಿಯಸಲ್ಲಿ ಇದೆಯಾ, ಇದ್ರೆ ಎಲ್ಲಿದೆ, ಹೈಟ್ ಇದ್ರೆ ಅಂದರೆ ಲೇಔಟಲ್ಲಿ ರೋಡ್ಗಳೆಲ್ಲ ಅಪ್ಪಿರುತ್ತೆ, ಮೇಲ್ಗಡೆ ಹಿಲ್ಲಿ ಏರಿಯಾ ಅಂದರೆ ಅಪ್ ಏರಿಯಾಗಳೆಲ್ಲ ಇರುತ್ತಲ್ಲ, ಅದೆಲ್ಲಿದೆ ಅಂತ ಒಂದ್ಸತಿ ಅಬ್ಸರ್ವ್ ಮಾಡಿ. ಈ ಮೇಲ್ಗಡೆ ಸೌತು ಅಥವಾ ವೆಸ್ಟಲ್ಲಿದ್ದು ನಾರ್ತ್ ಈಸ್ಟ್ಗೆ ಮಳೆ ನೀರೆಲ್ಲ ಹರಿತಿದೆ ಆ ಲೇಔಟಲ್ಲಿ ಅಂದರೆ ಅದು ಶುದ್ಧವಾಗಿದೆ ಅಂತ. ಅಂದರೆ ನಿಮ್ಮ ಸೈಟಲ್ಲಿ ರೋಡ್ ಫ್ಲಾಟ್ ಆಗಿರಬೇಕು, ರೋಡ್ ಸಮ ಇರಬೇಕು, ಹೋಗ್ತಾ ಹೋಗ್ತಾ ನಿಧಾನಕ್ಕೆ ಗ್ರೇಡಿಯೇಷನ್ಸ್ ಇರಬೇಕು. ಅಂದ್ರೆ ಅರ್ಥ ನಾರ್ತ್ ಈಸ್ಟ್ ಕಡೆ ಮಳೆ ನೀರು ಹರಿತಾ ಇದ್ದು ಅಲ್ಲಿ ಶೇಖರಣೆ ಆಗ್ತಾ ಇದೆ ಅಂದರೆ ನಿಮ್ಮ ಸೈಟು ಪ್ರಾಸ್ಪರಿಟಿ ಅಂದರೆ ಸಮೃದ್ಧಿಯಾಗಿರುತ್ತೆ. ಹೈಟ್ ಏನಾಗ್ತಿದೆ, ಸೌತು ಮತ್ತು ವೆಸ್ಟ್ ಕಡೆ ಇದೆ ಹೈಟು. ನಿಮ್ಮ ಸೈಟ್ ತಕ್ಷಣಕ್ಕೆ ನೋಡಬೇಡಿ, ನಿಮ್ಮ ಸೈಟ್ ಹತ್ರನೇ ಹೈಟ್ ಇದೆ ಹಂಗಲ್ಲ. ಇಡೀ ಲೇಔಟ್ ಒಂದು ಐದಾರು ರೋಡ್ ತಗೊಂಡಾಗ ಗ್ರಾಜ್ಯುವಲ್ ಆಗಿ ಮೇಲೆ ಕೆಳಗಡೆ ಇರೋದನ್ನ ನೋಡಿದಾಗ ಇಡೀ ಲೇಔಟ್ಗೆ ಸೈಟ್ ಸೆಲೆಕ್ಷನ್ ಗೊತ್ತಾಗುತ್ತೆ ನಿಮಗೆ. ನಂತರ ಆ ಮನೆ, ಇವಾಗ ನಿಮ್ಮ ಮನೆ ನೀವು ಪರ್ಚೇಸ್ ಮಾಡ್ತಾ ಇರೋದು, ಕಟ್ತಾ ಇರೋದಲ್ಲ. ಸೊ ಈಗ ಮನೆ ಪರ್ಚೇಸ್ ಮಾಡುವಾಗ ನಿಮ್ಮ ಮನೆ ಮುಂದೆನೆ ಎಲೆಕ್ಟ್ರಿಕಲ್ ಪೋಲ್ ಇದೆಯಾ, ಚರಂಡಿ ಇದೆಯಾ, ಟ್ರಾನ್ಸ್ಫಾರ್ಮರ್ ಇದೆಯಾ, ಇದನ್ನ ಫಸ್ಟ್ ವೀಕ್ಷಣೆ ಮಾಡಿ. ಎಲ್ಲಿ ಬರ್ಬೇಕದು? ನಿಮ್ಮ ಮನೆ ನಾರ್ತ್ ಈಸ್ಟ್ಗೆ ಟ್ರಾನ್ಸ್ಫಾರ್ಮರ್ ಬಂದಿದೆ ಅಂದರೆ ಅಂಥ ಮನೆಗಳನ್ನ ಸ್ವಲ್ಪ ಅವಾಯ್ಡ್ ಮಾಡಿ, ಇಲ್ಲ ಅದಕ್ಕೆ ಪರಿಹಾರ ಬೇಕಾಗುತ್ತೆ. ಯಾಕಂದರೆ ಯಾವುದೇ ರೋಗಕ್ಕೂ ಮದ್ದಿರುತ್ತೆ, ಬಟ್ ಅದಕ್ಕೆ ಪರಿಹಾರಗಳು ಬೇಕಾಗುತ್ತೆ. ಇಲ್ಲ ಅಂತಂದರೆ ನಾರ್ತ್ ಈಸ್ಟ್ಗೆ ನಿಮಗೆ ಪೋಲು ಟ್ರಾನ್ಸ್ಫಾರ್ಮರನ್ನ ಬರದೇ ಇರಂಗೆ ನೋಡ್ಕೋಬೇಕು ಕಟ್ಟ ಕಟ್ಟಂಗಿದ್ರೆ. ಈಗ ನಂತರ ನಿಮ್ಮ ಚರಂಡಿಗಳೆಲ್ಲ ಬಂದು ನಾರ್ತ್ ಈಸ್ಟಿಗೆ ಬಂದಿರಬಾರ್ದು. ನಿಮ್ಮ ಸಂಪು ಬರಲಿ ನಾರ್ತ್ ಈಸ್ಟ್ಗೆ, ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಾರ್ತಲ್ಲಿ ಬಂದರೂ ಅಷ್ಟೇ, ಈಸ್ಟಲ್ಲಿ ಬಂದರೂ ಅಷ್ಟೇ, ನಾರ್ತ್ ಜಲತತ್ವ ಆಗುತ್ತೆ. ಈಗ ಮನೆ ಪರ್ಚೇಸ್ ಮಾಡಕ್ಕೆ ಹೋಗ್ತಿದ್ದೀರಾ, ಆ ಪರ್ಚೇಸ್ ನಿಮ್ಮ ನಿಮ್ಮ ಮನೆ ಒಳಗಡೆ ನಾರ್ತಲ್ಲಿ ಸಂಪಿದೆ, ಬೋರ್ ಇದೆ, ವೆರಿ ಗುಡ್, ಒಳ್ಳೆ ಒಳ್ಳೆ ಪೊಸಿಷನ್ ಬಂದಾಯಿತು. ನಾರ್ತ್ ಈಸ್ಟ್ ಇದ್ರೂ ಒಳ್ಳೇದು, ಈಸ್ಟಿಗೆ ಬಂದರೂ ಅದು ಒಳ್ಳೇದು. ಬಿಟ್ಟು ಬೇರೆ ಕಡೆ ಬಂದಿದ್ರೆ ಅದಕ್ಕೆ ಪರಿಹಾರಗಳು ಖಂಡಿತ ಬೇಕಾಗುತ್ತೆ. ಇದು ವಾಟರ್ ಬಾಡಿ ಅಂದರೆ ಜಲ, ನೀರೆಲ್ಲಿರುತ್ತೆ ಅಂತ ಗೊತ್ತಾಯ್ತು ನಿಮಗೆ. ನೆಕ್ಸ್ಟು ಆ ಮನೆಯಲ್ಲಿ ಇಂಪಾರ್ಟೆಂಟ್ ವಿಷಯ ಯಾವುದು ಗೊತ್ತಾ? ಎಂಟ್ರಿ. ಫಸ್ಟು ಕಾಂಪೌಂಡ್ ನೋಡಿ, ಗೇಟ್ ನೋಡ್ತೀರಾ. ಗೇಟು ನಿಮ್ಮ ಮನೆ ಹೆಂಗಿದೆ, ಮನೆ ಗೇಟಿಂದ ಮನೆಗೆ ಬಲಕ್ಕೆ ತಿರುಗ್ಬೇಕಾ ಎಡಕ್ಕೆ ತಿರುಗ್ಬೇಕಾ, ಇದು ಒಂದು ಇಂಪಾರ್ಟೆಂಟ್ ವಿಷಯ. ಬಟ್ ಇದೆಲ್ಲ ಏನಾಗುತ್ತೆ, five percent twenty ten percent influence ಮಾಡ್ತಾ ಇರುತ್ತೆ. ಬಟ್ ಮೆಜಾರಿಟಿ ಇನ್ಫ್ಲೂಯೆನ್ಸ್ ಮಾಡೋದು ಯಾವುದು? ನಿಮ್ಮ ಮೆಟ್ಟಲು. ಅಂದರೆ ನಿಮ್ಮ ಲಿಫ್ಟ್ ಆಗಲಿ ಮೆಟ್ಲು ಆಗಲಿ ಭಾರ ಎಲ್ಲ ಹಾಕ್ತಾ ಇದ್ದೀರಾ, ಆ ಭಾರ ನಿಮಗೆ ನಾರ್ತ್ ಈಸ್ಟಲ್ಲಿ ಬಂದು ಲಿಫ್ಟ್ಗಳು ಸ್ಟೇರ್ ಕೇಸ್ಗಳು ಬರಬಾರ್ದು.
ಇದಕ್ಕಿಂತನೂ ಜಾಸ್ತಿ ಯಾವುದು important? Entrance, main entrance. Entrance ಬಂದು ನೋಡಿ, ನಾಲ್ಕು ದಿಕ್ಕಲ್ಲಿ ಎಂಟ್ರೆನ್ಸ್ ಒಳ್ಳೇದೆ. ನಾರ್ತ್ ಆಗಲಿ, ಈಸ್ಟ್ ಆಗಲಿ, ಸೌತ್ ಆಗಲಿ, ವೆಸ್ಟ್ ಆಗಲಿ, ಎಲ್ಲ ಆಯದ ಮುಖ್ಯ ದ್ವಾರಗಳು ಒಳ್ಳೇದೆ. ಆದರೆ ಎಲ್ಲಿ ಆ ದಿಕ್ಕಲ್ಲಿ ಎಲ್ಲಿ ಬರುತ್ತೆ ಅಂತ ನೋಡ್ಬೇಕು. ಈಗ ನಿಮ್ಗೆ ಎಕ್ಸಾಂಪಲ್ಲು ನಾರ್ತಲ್ಲಿ ತೊಗೊಂಡ್ರೆ ಕುಬೇರ ಸೋಮ ಅಂತೀವಿ. ಸೋಮ ಅಂದ್ರೆ ಮಧ್ಯಭಾಗ, ನಾರ್ತ್ ಮಧ್ಯಭಾಗದಲ್ಲಿ ಎಂಟ್ರಿ ಇದ್ರೆ ಒಳ್ಳೇದು. ನಾರ್ತ್ ಟುವರ್ಡ್ಸ್ ನಾರ್ತ್ ವೆಸ್ಟ್ಗೆ ಹೋಗ್ತಾ ಮುಖಿಯಾಂಡ ಬಲ್ಲಾದ ಅಂತ ಬರುತ್ತೆ, ಅದು ಕೂಡ ಒಳ್ಳೇದು. ಅಂದ್ರೆ ಐದನೇ ಪಾದ, ನಾಲ್ಕನೇ ಪಾದ, ಮೂರನೇ ಪಾದ ಒಳ್ಳೇದಾಯ್ತು. ಮೊದಲನೇ ಎರಡು ಪಾದ ಆ ಕಡೆನೂ ಅಲ್ಲ, ಮೊದಲನೇ ಎರಡು ಪಾದ ಈ ಕಡೆನೂ ಒಳ್ಳೇದಲ್ಲ. ಆದ್ರೆ ನಾರ್ತ್ ಈಸ್ಟ್ ಕಾರ್ನರಲ್ಲಿ ನಂದಿ ಕಡೆ ಬಾಗಿಲು ಪರವಾಗಿಲ್ಲ. ನೆಕ್ಸ್ಟ್ ಈಸ್ಟಿಗೆ ಬಂದ್ರಿ, ಈಸ್ಟಲ್ಲಿ ಮಧ್ಯಭಾಗ ಸೂರ್ಯ, ಅಂದ್ರೆ ಐದನೇ ಭಾಗ ಸೂರ್ಯ ಆಯಿತು, ಪರವಾಗಿಲ್ಲ. ಕೋಪತಾಪ ಹೆಚ್ಚಾಗುತ್ತೆ, ಆದರೆ ಅಧಿಕಾರನೂ ಕೊಡುತ್ತೆ. ಆದರೆ ಈ ಮಧ್ಯಭಾಗದಿಂದ ಟುವರ್ಡ್ಸ್ ದೇವಮೂಲೆ ಕಡೆ ಹೋಗ್ತಾ ಎರಡು ಪಾದ ಇದಕ್ಕಿಂತ ಒಳ್ಳೇದು. ಜಯಂತ ಇಂದ್ರ ಅಂತ ಬರುತ್ತೆ. ಜಯಂತ ಇಂದ್ರ ಬೆಸ್ಟ್ ಎಂಟ್ರಿ ಆಗುತ್ತೆ ನಿಮಗೆ. ಇದೇ ತರ ನಾಲ್ಕು ದಿಕ್ಕಲ್ಲೂ ಎರಡೆರಡು ಗೇಟು ಅಂದ್ರೆ ಓಪನಿಂಗ್ ಮೈನ್ ಡೋರ್ ಸಿಗುತ್ತೆ ನಿಮಗೆ. ಈಗ ಮೇಯ್ನ್ ಏನು ಗೊತ್ತಾ, ನೀವು ಕಾಂಪಾಸ್ ತಗೊಂಡೋಗಿ ನಿಮ್ಮ ಹಾಲು ಮನೆ ಪರ್ಚೇಸ್ ಮಾಡ್ತಿದ್ದೀರಲ್ಲ, ಆ ಹಾಲಲ್ಲಿ ಇಡಬೇಕು, ಇಟ್ಟು ಚೆಕ್ ಮಾಡಬೇಕು. ಅಥವಾ ನೀವು Flat ತಗೋತಾ ಇದ್ದೀರಾ ಅನ್ಕೊಳ್ಳಿ, ಅಪಾರ್ಟ್ಮೆಂಟ್ ತಗೋತಾ ಇದ್ದೀರಾ, ಅಲ್ಲಿ ಹಾಲಲ್ಲಿ ಹೋಗಿ ಕಾಂಪಾಸ್ ಇಟ್ಟಾಗ ನಿಮ್ಮ ರೋಡ್ ಎಷ್ಟು ಡಿಗ್ರಿ ಟಿಲ್ಟ್ ಆಗಿದೆ ಅಂತ ಗೊತ್ತಾಗುತ್ತೆ. ನಾರ್ತ್ಗೆ ನಾರ್ತ್ ಡಿಗ್ರಿ ಇಷ್ಟು ಟಿಲ್ಟ್ ಆಗಿದೆ ಅಂತ ನೋಡಿ ಅದನ್ನ ನೀವು ಬರ್ಕೋಬೇಕು. ಯಾಕಂದ್ರೆ ನೀವು ಅನ್ಕೋತಿರ್ತೀರಾ ಇಲ್ಲಿ ದೇವಮೂಲೆ ಬರ್ತಾ ಇದೆ, ಅದು ನಾರ್ತ್ ಈಸ್ಟ್ ಬರ್ತಾ ಇದೆ ಅಂತ, ಅದು ಡಿಗ್ರಿ ವೈಸು ಕಾರ್ನಲ್ಲೇ ಸಿಕ್ಕಿರಲ್ಲ, ಅದು ಮೂವ್ ಆಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ನಾರ್ತ್ ಫಸ್ಟ್ ತೊಗೊಳೋದು ಇಂಪಾರ್ಟೆಂಟ್. ಸೊ ನಾರ್ತ್ ಫಸ್ಟ್ ತೊಗೊಂಡ್ರೆ ಇನ್ನು ಮಿಕ್ಕಿದ್ದೆಲ್ಲ ನಿಮ್ಗೆ ಸಿಗೋದು. ಮೈನ್ ಎಂಟ್ರಿ ಸರಿ ಇದೆಯಾ, ಆ ಮೂಲೆಗೆ ಅದು ಸೇರಿದೆಯಾ, ಇದೆಲ್ಲ ಗೊತ್ತಾಗೋದು ಫಸ್ಟ್ ಕಾಂಪಾಸಲ್ಲಿ ನಾರ್ತ್ ತೊಗೊಂಡ್ಮೇಲೆ. ನಂತರ ದೇವ ಮೂಲೆಯಲ್ಲಿ ಟಾಯ್ಲೆಟ್ ಬರಬಾರ್ದು. ಮತ್ತೆ ನೈಋತ್ಯ ಭಾಗ ಅಂದರೆ ಸೌತ್ ವೆಸ್ಟು, ಅಂದರೆ ಈಗ ಮೇಸ್ತ್ರಿಗಳು ಹೇಳ್ತಾರೆ ಅದು ಕುಬೇರ ಮೂಲೆ, ಕುಬೇರ ಮೂಲೆ ಅಂತ. ಅದು ಕುಬೇರ ಮೂಲ ಅಲ್ಲ, ಅದು ಪಿತೃಸ್ಥಾನ, ರಾಹು ಅಧಿಪತಿ ಅದು. ಅಲ್ಲಿ ಮತ್ತೆ ನಿಮಗೆ ಟಾಯ್ಲೆಟ್ಗಳು ಬರಬಾರ್ದು. ಅಲ್ಲಿ ಜಲತತ್ವ ಅಂದರೆ ಅಲ್ಲಿ ಸಂಪು ಇರಬಾರ್ದು. ಮೇಲೆ ಓವರ್ ಟ್ಯಾಂಕ್ ಇಡ್ತಾರೆ ಸೌತ್ ವೆಸ್ಟ್ ಮೇಲೆ, ಬಟ್ ನಾನು ಹೇಳ್ತಾ ಇರೋದು ನಿಮ್ಮ ರೂಮ್ ಒಳಗಡೆ ಜಲತತ್ವ ಅಂದರೆ ಅಲ್ಲಿ ಒಳಗಡೆ ಬಂದು ವಾಟರ್ ರಿಸರ್ವ್ ಮಾಡೋದು ಅದೆಲ್ಲ ದೊಡ್ಡ ದೊಡ್ಡದಾಗಿ ಇರಬಾರ್ದು. ಸೌತ್ ವೆಸ್ಟಲ್ಲಿ ಬಾರ ಹಾಕ್ಬೋದು, ಸೌತಲ್ಲಿ ಹಾಕ್ಬೋದು, ವೆಸ್ಟಲ್ಲಿ ಬಾರ ಹಾಕ್ಬೋದು, ಸ್ಟೇರ್ ಕೇಸು ಲಿಫ್ಟ್ಗಳು ಬರ್ಬೋದು. ಆದರೆ ಅಲ್ಲಿ ಸಂಪು ಬೋರ್ವೆಲ್ನ ಅವಾಯ್ಡ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಈಗ ಬ್ರಹ್ಮಸ್ಥಾನದಲ್ಲಿ ಟೀ ಜಾಯಿಂಟು, ಕಾಲಮು ಇದನ್ನ ಅವಾಯ್ಡ್ ಮಾಡಬೇಕಾಗುತ್ತೆ. ಬ್ರಹ್ಮಸ್ಥಾನದಲ್ಲಿ ಟಾಯ್ಲೆಟ್ ಅವಾಯ್ಡ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ದೇವ್ರ ಮನೆ. ದೇವ್ರ ಮನೆ ಜನರಲಿ is to ಆತ್ಮಕಾರ ಕಾಣ್ತೀವಿ ನಾವು. ಸೊ ಉತ್ತರಕ್ಕೆ ಬೆಸ್ಟು, ಇಲ್ಲ north east best. Next option ಏನು? ನಾರ್ತ್. ಇವು ಮೂರರಲ್ಲಿ ನಿಮಗೆ ಪೂಜಾ ರೂಮು ಬೆಟರ್ ರಿಸಲ್ಟ್ ಕೊಡುತ್ತೆ. ರೂಮು ನಂಬರ್ ಒನ್ ನಾರ್ತ್ ವೆಸ್ಟ್ಗೆ ಫಸ್ಟ್ ರೂಮ್ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ನಿಮಗೆ, ಯಾಕಂದ್ರೆ ಚಂದ್ರಾಧಿಪತಿ. ನೆಕ್ಸ್ಟ್ ರಾಹು ನಿಮ್ಮ ಆಸೆ ಆಕಾಂಕ್ಷೆ ವೃದ್ಧಿ ಮಾಡುತ್ತೆ. ಪಿತೃಸ್ಥಾನ ಸೌತ್ ವೆಸ್ಟ್ ಅಲ್ಲೇ ಯಾಕೆ ರೂಮ್ ಡಿಸೈನ್ ಮಾಡ್ತೀವಿ ಅಂದ್ರೆ ಅದು ಪಿತೃಗಳ ಆಶೀರ್ವಾದ ಇರುತ್ತೆ. ನಿಮ್ಮ ಮಕ್ಕಳು ಮರಿಗೆ ಆಗೋದು ಪಿತೃಗಳಿಂದನೇ.
ಇದೇ ನಿಮಗೆ ರಾಹು ಸ್ಥಾನ, ಪಿತೃಸ್ಥಾನ ಏನಂದ್ರೆ ವಂಶವೃಕ್ಷ, ಅದು ಫ್ಯಾಮಿಲಿ ಟ್ರೀ. ಅದೇ ಮಕ್ಕಳು ಮರಿ ಆಗಕ್ಕೆ ಸಹಾಯ ಮಾಡುತ್ತೆ. ರಾಹು ಆಸೆ ಆಕಾಂಕ್ಷೆ, ಗಂಡ ಹೆಂಡತಿ ಉತ್ಪತ್ತಿ ಮಾಡಿ ಅವರ ಮಕ್ಕಳು ಮರಿ ಆಗಕ್ಕೆ ಚಾನ್ಸಸ್ ಚೆನ್ನಾಗಾಗುತ್ತೆ. ನೆಕ್ಸ್ಟು ನಿಮಗೆ ದಕ್ಷಿಣ, ದಕ್ಷಿಣದಲ್ಲಿ ಅದು ಅಗ್ನಿತತ್ವ, ಕುಜಾಧಿಪತಿ ಆಗ್ತಾನೆ. ಸೌತ್ ಈಸ್ಟ್ ಅಂದ್ರೆ ಅಗ್ನಿಮೂಲೆ, ಅಲ್ಲಿ ಬಂದು ಅಡುಗೆ ಮನೆಗೆ ಶ್ರೇಷ್ಠ. ಅದೇ ತರ ಈಗ ನೋಡಿ, ಸೌತ್ ಈಸ್ಟ್ ಶುಕ್ರ, ಫೆಮಿನೈನ್ ಅಂದ್ರೆ ನಿಮಗೆ ಹೆಣ್ಣು ಗ್ರಹ ಶುಕ್ರ. ಅದರ ಆಪೋಸಿಟ್ ವಾಯುಮೂಲೆ ನೋಡಿ, ಅದು ಕೂಡ ಚಂದ್ರ. ಅಲ್ಲೂ ಕೂಡ ಅಡುಗೆ ನಾರ್ತ್ ವೆಸ್ಟ್ ಅಲ್ಲಿ ಕೂಡ ಅಡುಗೆ ಮನೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಯಾಕಂದ್ರೆ ಎರಡು ಫೆಮಿನೈನ್ ಅಂದ್ರೆ ನಿಮಗೆ ಹೆಣ್ಣು ಗ್ರಹಗಳು. ನೆಕ್ಸ್ಟ್ ಮಸ್ಕುಲಿನ್ ಯಾವ್ದು ಬರುತ್ತೆ? ಈ ಕಡೆ ವೆಸ್ಟ್ ಒಂದು ಬರುತ್ತೆ ಮಿಡ್, ಈ ಕಡೆ ಪಶ್ಚಿಮ ಮಧ್ಯಭಾಗ, ಸೌತ್ ಅಂದ್ರೆ ದಕ್ಷಿಣ ಮಧ್ಯಭಾಗ, ಇದೆರಡೂ ಕುಜ ಮತ್ತು ಶನಿ ಆಗುತ್ತೆ. ಸೊ ಇದರಲ್ಲಿ ಸ್ಟೆಬಿಲಿಟಿ ಪವರ್ ಸಿಂಬಲೈಸ್ ಮಾಡುತ್ತೆ. ಇದನ್ನೆಲ್ಲ ಕನ್ಸಿಡರ್ ಮಾಡ್ತಾ ನೆಕ್ಸ್ಟ್ ಬರುತ್ತೆ ಆಪ್ಷನ್ ಏನು, ಯಾವ ಕಲರ್ ಮನೆ ಒಳಗಡೆ ಪೇಂಟ್ ಮಾಡಿದ್ದಾರೆ. ಯಾವುದೇ ಡಾರ್ಕ್ ಕಲರ್ ಪೇಂಟ್ ಮಾಡಿದ್ರೆ ಆಗ ಆ- ಆ ದಿಕ್ಕಿಗೆ ಅನುಗುಣವಾಗಿದೆಯಾ ಅಂತ ನೋಡ್ಕೋಬೇಕು. ನಾರ್ತ್ ಬ್ಲೂ ರೆಪ್ರೆಸೆಂಟ್ ಮಾಡುತ್ತೆ, ಈಸ್ಟ್ ಗ್ರೀನ್ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಇದೇ ತರ ಒಂದೊಂದು ದಿಕ್ಕಿಗೂ ಒಂದೊಂದು ಕಲರ್ ಇರೋದ್ರಿಂದ ಡಾರ್ಕ್ ಕಲರ್ ಆಪೋಸಿಟ್ ಆಪೋಸಿಟ್ ಅಂದ್ರೆ ಎಕ್ಸಾಂಪಲ್ ನಿಮಗೆ ನಾರ್ತ್ ಅಲ್ಲಿ ನೀಲಿ ನೀಲಿ ಬಣ್ಣ, ನಾರ್ತ್ ಹೋಗಿ ಕೆಂಪು ಬಣ್ಣ ಹೊಡಿಬಾರ್ದು. ಅವಾಗ ಎನರ್ಜಿ ಇಂಬ್ಯಾಲೆನ್ಸ್ ಲಾಂಗ್ ಟರ್ಮ್ ಒಂದು ಎರಡು ಮೂರು ವರ್ಷ ಆ ಮನೆಯಲ್ಲೇ ಇದ್ರೆ ಅವ್ರಿಗೆ ಹಾರ್ಮೋನಲ್ ಪ್ರಾಬ್ಲಮ್ ಶುರು ಆಗುತ್ತೆ, ಕೋಪತಾಪಗಳು ಜಾಸ್ತಿ ಆಗುತ್ತೆ. ಎಲ್ಲಿ ಅದಕ್ಕೆ ಡಾರ್ಕ್ ಕಲರ್ಸ್ ಅವಾಯ್ಡ್ ಮಾಡಿ light colour, ivory cream best. ಯಾಕಂದ್ರೆ ಶುಕ್ರ ಆಗ್ತದೆ, ಇಡೀ ಶುಕ್ರನೇ ಮನೆಗೆ ಅಧಿಪತಿ. ಸೊ ಮನೆಗೆ ಐವರಿ ಕ್ರೀಮ್ ಇರೋದ್ರಿಂದ ಮನೆ ಶಾಂತವಾಗಿರುತ್ತೆ. ವಾಸ್ತು ಬ್ಯಾಲೆನ್ಸ್ ನಿಮ್ಗೆ ಐವರಿನೇ ಮಾಡ್ಬಿಡುತ್ತೆ, ವಾಸ್ತು ದೋಷನೇ ನಿವಾರಣೆ ಮಾಡ್ಬಿಡುತ್ತೆ. ಕ್ರೀಮು ಅಂದ್ರೆ ಸುಣ್ಣದ ಕಲರ್ ಇಟ್ಕೊಳ್ಳಿ. ಸೊ ಸುಣ್ಣ ಬಳಯೋದ್ರಿಂದ ಕೂಡ ನಿಮ್ಗೆ ಬ್ಯಾಲೆನ್ಸ್ ಆಗುತ್ತೆ ವಾಸ್ತು ಇದರಲ್ಲಿ. ನೆಕ್ಸ್ಟ್ ನೀವು ಇನ್ನೇನು ನೋಡ್ತೀರಾ, ನಿಮಗೆ ಕಿಟಕಿಗಳು, ಡೋರ್ ಹೆಂಗೆ ನೀವು ಆಸ್ಪೀಷಿಯಸ್ ಆಗಿ ನೋಡ್ತೀರೋ ಹಂಗೆ ಕಿಟಕಿಗಳನ್ನು ನೋಡಬೇಕಾಗುತ್ತೆ. ಯಾವ ಡಿಗ್ರಿಲಿ ಯಾವ ಎನರ್ಜಿ ಬರ್ತಾ ಇದೆ, ಶುಭ ಗ್ರಹನೋ ಅಶುಭ ಗ್ರಹದೋ ನಿಮ್ಗೆ ಇನ್ಫ್ಲೂಯೆನ್ಸ್ ಇದೆ ಅಂತ ನೋಡಬೇಕಾಗುತ್ತೆ. ಈ ನೆಕ್ಸ್ಟ್ ಕಿಟಕಿಗಳು ಓಪನಿಂಗ್ ಅಂದ್ರೆ ಡೋರು ಕಿಟಕಿಗಳಾಯ್ತು. ನೆಕ್ಸ್ಟ್ ಮರ್ಮ ಸ್ಥಾನಗಳಲ್ಲಿ ಕಾಲಮು ಪಿಲ್ಲರ್ಗಳು ಬಂದು ಭಾರ ಇರಬಾರದು, ಅದನ್ನ ಚೆಕ್ ಮಾಡಬೇಕಾಗುತ್ತೆ. ಇದು ಇದನ್ನೆಲ್ಲ ಕನ್ಸಿಡರ್ ಮಾಡಾದ್ಮೇಲೆ ನೀವು ಮನೇನ ಪರ್ಚೇಸ್ ಮಾಡ್ಬೋದಾ ಇಲ್ವೋ ನೋಡ್ಬೋದು. ಮೇಜರು ಇಲ್ಲಿ ನೀವು ನೋಡ್ಬೇಕಾಗಿರೋದೇನು, ಎಂಟ್ರಿ ಭಾರ ಎಲ್ಲ ಹಾಕಿದ್ದಾರೆ. ಇಡೀ ಸೈಟ್ ತಗೊಂಡಾಗ ನಿಮಗೆ ಒಂದು ತರ್ಟಿ ಫಾರ್ಟಿ ಸೈಟ್ ಅನ್ಕೊಳ್ಳಿ, ಜಾಗ ಯಾವ ಕಡೆ ಜಾಸ್ತಿ ಬಿಟ್ಟಿದ್ದಾರೆ. ನಮ್ಗೆ ನಾರ್ತ್ ಈಸ್ಟಲ್ಲಿ ಜಾಗ ಬಿಡದೆ ಅವರು ಸೌತ್ ಈಸ್ಟಲ್ಲಿ ಸೌತ್ ವೆಸ್ಟಲ್ಲಿ ಜಾಗ ಬಿಟ್ಟು, ಈಗ ಸೌತ್ ಸೌತ್ ಬೈ ರೋಡ್ ಇದೆ, ನಾವೇನ್ ಮಾಡ್ತಾ ಇದೀವಿ, ಭಾರ ಎಲ್ಲ ತಗೊಂಡು ಬಂದು ಸೌತ್ ಕಡೆ ಹಾಕ್ಬಿಟ್ಟು ನಾರ್ತ್ ಈಸ್ಟಲ್ಲಿ ಏನಾದರೂ ಜಾಗ ಬಿಟ್ಟಿದ್ರೆ ಅದು ಒಳ್ಳೇದು ಮನೆ. ಬಟ್ ನಮ್ಗೆ ರೋಡ್ ಸೌತ್ ಇದೆ ಅಂದ್ಬಿಟ್ಟು ನಾವು ಮನೇನ ಏನ್ ಮಾಡ್ತೀವಿ, ನಾರ್ತ್ಗೆ ಹಾಕ್ಬಿಟ್ಟು ಸೌತ್ ಮುಂದಗಡೆ ಜಾಗ ಬಿಟ್ಬಿಟ್ಟಿರ್ತೀವಿ. ಅಂದ್ರೆ ನಾನು ಹೇಳ್ತಾ ಇರೋದು ಓಪನ್ ಟು ಸ್ಕೈ, ಮೇಲಿನ ಕೆಳಗಡೆ ತನಕ. ಅವಾಗ ಅದು ತೊಂದರೆ ಆಗುತ್ತೆ. ಯಾಕಂದ್ರೆ ಭಾರ ಜಲತತ್ವದಲ್ಲಾಯ್ತು, ಎಲ್ಲಿ ನಿಮ್ಮ ಡ್ರೀಮ್ ವರ್ಲ್ಡ್ ಇದೆಯೋ ಅಲ್ಲಿ ಭಾರ ಆಗ್ತಾ ಇದ್ದೀರಾ. ಸೊ ಆಗ ಮಾನಸಿಕ ಒತ್ತಡಗಳು ನ್ಯಾಚುರಲಿ ಬಂದ್ಬಿಡುತ್ತೆ. ಸೌತ್ ರೋಡ್ ಕೆಟ್ಟದಲ್ಲ, ಬಟ್ ಅಲ್ಲಿ ಮನೆ ಡಿಸೈನ್ ಮಾಡುವಾಗ ಅದು ತಕ್ಕಾಗಿ ಮಾಡಬೇಕಾಗುತ್ತೆ. ಸೊ ಇದೆಲ್ಲ ಕನ್ಸಿಡರ್ ಮಾಡಿ ನೀವು ಫ್ರಾ ನೀವು ಮನೆನ ಪರ್ಚೇಸ್ ಮಾಡ್ಬೋದು. ಒಂದು ಸಲಹೆ, ಒಂದು ತೊಗೊಳಕ್ ಮುಂಚೆ ಒಂದು ವಾಸ್ತು ಸಲಹೆ ತಗೊಂಡಲ್ಲಿ ನಿಮಗೆ ಫ್ಯೂಚರಲ್ಲಿ ಯಾವ ಥರನೂ ತೊಂದರೆ ಬರದೇ ಇರೋಂಗೆ ನೋಡ್ಕೋಬೋದು, ನಿಮಗೂ ಅನುಕೂಲಗಳಾಗುತ್ತೆ.
ಅನಂತರ Flat ತಗೋತಾ ಇದೀರಾ ಅನ್ಕೊಳ್ಳಿ. Flat ತಗೊಳಾಗ ಕಾಮನ್ ಆಗಿ ಪ್ರಾಬ್ಲಮ್ ಏನಿಲ್ಲಿ ಬರೋದು, ಸ್ಟೇರ್ ಕೇಸು ಲಿಫ್ಟು ಕಾಮನ್ ಇರುತ್ತೆ. ಈಗ ಎರಡು ಅಪಾರ್ಟ್ಮೆಂಟು ಮಧ್ಯೆ ಸ್ಟೇರ್ ಕೇಸು ಲಿಫ್ಟ್ ಇರುತ್ತೆ. ಮಧ್ಯೆ ಸ್ಟೇರ್ ಕೇಸು ಲಿಫ್ಟ್ ಹಾಕ್ಬಿಟ್ಟು ಈ ಕಡೆ ಈ ಕಡೆ Flat ಮಾಡಿಬಿಟ್ರೆ ಎರಡೂ Flat ಒಂದು ಕಾರ್ನರು ಕಟ್ಟಾಗಿರುತ್ತೆ. ಅಬ್ಸರ್ವ್ ಮಾಡಿ, ಯಾವ್ದಾನ ಒಬ್ಬನಿಗೆ ನಾರ್ತ್ ವೆಸ್ಟ್ ಕಟ್ ಆದ್ರೆ ಒಬ್ಬನಿಗೆ ನಾರ್ತ್ ಈಸ್ಟ್ ಕಟ್ ಆಗಿರುತ್ತೆ. ಯಾವ್ದಾನ ಒಂದು ಕಾರ್ನರ್ Flat cut ಮಾಡ್ಬಿಟ್ಟಿರ್ತಾರೆ. ಸೊ ಆ ಕಟ್ ಯಾವ್ದಾಗಿದೆ, ನಾರ್ತ್ ಈಸ್ಟ್ ಕಟ್ ಆಗ್ತಿದ್ಯಾ, ಅದಕ್ಕೆ ಏನ್ ಪರಿಹಾರ ಮಾಡಬೇಕು? ನಾರ್ತ್ ವೆಸ್ಟ್ ಕಟ್ ಆಗ್ತಿದ್ರೆ ಏನ್ ಪರಿಹಾರ ಮಾಡಬೇಕು? ಪರಿಹಾರ ಮೆಜಾರಿಟಿ ಅಪಾರ್ಟ್ಮೆಂಟ್ಸು ಒಂದು ಕಾರ್ನರ್ ಕಟ್ ಆಗೇ ಇರುತ್ತೆ. ಸೊ ಅದಕ್ಕೆ ಪರಿಹಾರಗಳ ಅಗತ್ಯ ಇದ್ದೇ ಇರುತ್ತೆ. ಕೆಲವು ಕೆಲವು ಬಿಲ್ಡರ್ಗಳು ಏನ್ ಮಾಡ್ತಾರೆ, ಅದನ್ನ ನೋಡ್ಕೊಂಡು ಅಂದ್ರೆ ವಾಸ್ತುನ ಕನ್ಸಿಡರ್ ಮಾಡಿ ಕಟ್ಟಿರ್ತಾರೆ. ಖಂಡಿತ ಅವ್ರಿಗೂ ಒಳ್ಳೇದಾಗುತ್ತೆ, ಅಲ್ಲಿ ವಾಸ ಮಾಡೋರ್ಗೂ ಒಳ್ಳೇದಾಗುತ್ತೆ. ಬಟ್ ಇವತ್ತು ಬೆಂಗಳೂರಲ್ಲಿ ಜಾಗ ಕಡಿಮೆ, ರೇಟ್ ಜಾಸ್ತಿ, ಸ್ಕ್ವೇರ್ ಫೀಟ್ ಇಷ್ಟೊಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಸ್ಕ್ವೇರ್ ಫೀಟ್ ಇರೋ ಕಡೆ ಪಾಪ ಅವರು ಕಟ್ಟೋ ಜಾಗ ವೇಸ್ಟ್ ಮಾಡೋಕ್ಕಾಗಲ್ಲ. ಸೊ ಅವಾಗ ನೀವು ಅದ್ರ ತಕ್ಕಂಗೆ ಹೆಂಗ್ ಬದುಕಬೇಕು ನೋಡಿ. ನಾವು ಎಲ್ಲದಕ್ಕೂ ವಾಸ್ತು ಹಂಡ್ರೆಡ್ ಪರ್ಸೆಂಟ್ ತೊಗೊಳಕ್ ಹೋದಾಗ ನಮಗೆ ಸಿಗೋದೇ ಕಷ್ಟ ಆಗ್ಬಿಡುತ್ತೆ. ಸಿಕ್ಸ್ಟಿ ಫಾರ್ಟಿ ಸೈಟ್ ತೊಗೊಂಡು ತರ್ಟಿ ಫಾರ್ಟಿ ಮನೆ ಕಟ್ಟಂಗೆ ಆಗ್ಬಿಡುತ್ತೆ. ಹಾಗಾಗಿ ನಾವು ಈ ಕಟ್ಟಿದೆ ಅದರಲ್ಲಿ ಹೆಂಗ್ ಬದುಕಬೇಕು. ಸೊ ನಾವು ಅದ್ರ ತಕ್ಕ ಪರಿಸರಕ್ಕೆ ತಕ್ಕಂಗೆ ಬದುಕೋದಿದೆಯಲ್ಲ, ಇದನ್ನೇ ನಾವು Vaastu jyothi ಅಂತಂದ್ರೆ ನಿಮ್ಮ ಕುಂಡಲಿ ಪ್ರಕಾರ ನಾವು ಅದನ್ನು ಅನಾಲಿಸಿಸ್ ಮಾಡಿ, ಆ ಮನೆನೂ ಅನಾಲಿಸಿಸ್ ಮಾಡಿ ಅದಕ್ಕೆ ನಿಮಗೆ ಅನುಕೂಲವಾಗಂಗೆ ಪರಿಹಾರಗಳು ಹೇಳ್ತೀವಿ. ಅದ್ರ ಜೊತೆ ಬದುಕಂಗೆ ದೊಡ್ಡ ಖರ್ಚೇನಿರಲ್ಲ, ಕೈಗೆ ಎಟುಕುವ ಖರ್ಚಲ್ಲೇ ಪರಿಹಾರ ಮಾಡ್ಕೋಬೋದು, ಮಂತ್ರಗಳಿಂದ ಮಾಡ್ಬೋದು. ಫ್ರೇಗ್ರೆನ್ಸ್ ಅಂದ್ರೆ ನೋಡಿ, ಮನೇಲಿ ಧೂಪ ದೀಪ ಎಲ್ಲ ಹಚ್ತಾ ಇದ್ರು ಮುಂಚೆನೆ. ಯಾವ ಫ್ರೇಗ್ರೆನ್ಸ್, ಯಾವ ಸ್ಮೆಲ್ಲು ಯಾವ ದಿಕ್ಕಲ್ಲಿ ವರ್ಕ್ ಆಗುತ್ತೆ. ಈಗ ಎಕ್ಸಾಂಪಲ್ ನೋಡಿ, ರೋಸ್ ಸ್ಮೆಲ್ಲು ನಿಮ್ಗೆ ನಾ ಪಿತೃಸ್ಥಾನ ರಾಹುಗೆ ಫೇವರಬಲ್ ಆಗಿರುತ್ತೆ. ಕೇತು ಹೋಗ್ಬಿಡಿ, ಸ್ಟಿಗ್ನೆಂಟು, ಸ್ಟ್ರಾಂಗ್ ಸ್ಮೆಲ್ ಅದು. ಅಂದ್ರೆ ನಾ ನಿಮ್ಗೆ ನಾರ್ತ್ ವೆಸ್ಟ್ ಕಡೆ ಹೋಗ್ತಾ ಹೋಗ್ತಾ, ಚಂದ್ರನ ಕಡೆ ಹೋಗ್ತಾ ಹೋಗ್ತಾ ಪೂರ್ತಿ ಚಂದ್ರ ಬಂದ್ರೆ ಅದು ಜಾಸ್ಮಿನ್ ಆಗ್ಬಿಡುತ್ತೆ. ಯಾವ ಫ್ಲೇವರು ಫ್ರೇಗ್ರೆನ್ಸ್ ಬರುತ್ತಲ್ಲ. ಸೊ ಈ ಫ್ರೇಗ್ರೆನ್ಸ್ ಅಲ್ಲಿ ಕೂಡ ನಿಮ್ಗೆ ನಿಮ್ಮನ್ನ ಎನರ್ಜಿ ಫೀಲ್ಡ್ ನ ಬ್ಯಾಲೆನ್ಸ್ ಮಾಡ್ಬೋದು. ನಂತರ ಶಂಖನಾದ, ಘಂಟಾನಾದ ಅಂದ್ರೆ ವೈಬ್ರೇಷನ್ ಇಂದ ಕೂಡ ಬ್ಯಾಲೆನ್ಸ್ ಮಾಡ್ಬೋದು. ನೆಕ್ಸ್ಟ್ ಜೆಮ್ಸ್ ಅಂಡ್ ಕ್ರಿಸ್ಟಲ್ಸ್, ಈ ತರ ನಿಮ್ಗೆ ಕ್ರಿಸ್ಟಲ್ಸ್ಗಳು ಬರುತ್ತೆ, ಕ್ರಿಸ್ಟಲ್ ಇಂದ ಕೂಡ ಮನೇನ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಬೋದು. ಈಗ ನಾನು ಏನ್ ಹೇಳ್ತೀನೋ ಇದೆಲ್ಲ ಜಾಸ್ತಿ ಕಾಸ್ಟ್ಲಿ ಆಗಲ್ಲ ನಿಮ್ಗೆ, ಕೈಗೆ ಎಟುಕುವ ರೀತಿಯಲ್ಲೇ ಬ್ಯಾಲೆನ್ಸ್ ಮಾಡ್ಬೋದು. ಪೇಂಟಿಂಗು ಜನರಲಿ ಐವರಿ ಓಡಿಸ್ಬಿಟ್ರೆ ಅವ್ರು ಯೋಚನೆ ಮಾಡೋದೇ ಬೇಕಾಗಲ್ಲ, ಅರ್ಧಕ್ಕರ್ಧ ಬ್ಯಾಲೆನ್ಸ್ ಆಗ್ಬಿಟ್ಟಿರುತ್ತೆ. ಬಟ್ ಅಕಸ್ಮಾತ್ ಇಲ್ಲ ಅಂದ್ರೂ ಕೂಡ ಅಲ್ಲಿ ಯಾವ ಕ್ರಿಸ್ಟಲ್ನ ಇಟ್ಟು ನೋಡಿ, ಒಬ್ಬೊಬ್ಬರಿಗೂ ಒಂದೊಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಮೇಷ ಲಗ್ನ, ಸಿಂಹ ಲಗ್ನ ಅಥವಾ ಧನುರ್ ಲಗ್ನ, ಇವ್ರು ಅಗ್ನಿತತ್ವ ಆಗುತ್ತೆ. ಸೊ ಅವ್ರು ಫೈರ್ ಎಲಿಮೆಂಟು, ಅವ್ರಿಗೆ ವರ್ಷಕ್ಕೊಂದ್ಸಲ ಹೋಮ ಹವನ ಮಾಡಿದ್ರೆ, ಸಣ್ಣದಾಗೆ ಮಾಡಿದ್ರೆ ಅವ್ರು ಬೇಗ ರಿಲೇಟ್ ಆಗ್ತಾರೆ. ಅವ್ರು ಅದಕ್ಕೆ ಪರಿಹಾರ ಬೇಗ ಅನ್ಸುತ್ತೆ, ಅವ್ರಿಗೆ ಅದು ಫೀಲ್ ಆಗುತ್ತೆ, ಬೇಗ ಅವ್ರಿಗೆ ಕನೆಕ್ಟ್ ಆಗ್ತಾರೆ, ಯಾಕಂದ್ರೆ ಅಗ್ನಿತತ್ವ. ಈಗ ನೋಡಿ, ಅದೇ ವೃಷಭ ಲಗ್ನ, ವೃಷಭ ರಾಶಿ ವೃಷಭ ಲಗ್ನ ತಗೊಳ್ಳಿ, ಅಥವಾ ಕನ್ಯಾ ರಾಶಿ ಕನ್ಯಾ ಲಗ್ನ ತಗೊಳ್ಳಿ, ಅಥವಾ ನೀವು ಮಕರ ತಗೊಳ್ಳಿ, ಇವರೆಲ್ಲ ಭೂತತ್ವ ಆಗ್ಬಿಡ್ತಾರೆ. ಸೊ ಭೂತತ್ವದಲ್ಲೇನು ಕ್ರಿಸ್ಟಲ್ಸು ಬೇಗ ರಿಲೇಟ್ ಆಗ್ತಾರೆ, ಅಥವಾ ದಾನಗಳು ಮಾಡೋದ್ರಿಂದ ಬೇಗ ರಿಲೇಟ್ ಆಗ್ತಾರೆ ಭೂತತ್ವ ಆಗಿರೋದ್ರಿಂದ. ಯಾಕಂದ್ರೆ ಭೂಮಿಲೇ ಸಿಗೋದು ಕ್ರಿಸ್ಟಲ್ಸು, ಸೊ ಕ್ರಿಸ್ಟಲ್ ಬೇಗ ರಿಲೇಟ್ ಆಗ್ತಾರೆ. ಧಾತುಗಳು ಇವಾಗ ಎಕ್ಸಾಂಪಲ್ ನಾವು ಈಸ್ಟಲ್ಲಿ ಕಾಪರ್ ಹೇಳ್ತೀವಿ. ಸೊ ಕಾಪರಲ್ಲಿ ರೆಮಿಡಿ ಮಾಡೋದ್ರಿಂದ ಅವು ಬೇಗ ರಿಲೇಟ್ ಆಗ್ತಾರೆ, ಅಥವಾ ದಾನದಿಂದ ಆಗ್ತಾರೆ, ಕ್ರಿಸ್ಟಲ್ಗಳಿಂದ ಆಗ್ತಾರೆ. ನಂತರ ಬಂದರೆ ಮಿಥುನ ರಾಶಿ ವಾಯುತತ್ವ, ತುಲಾ ರಾಶಿ ವಾಯುತತ್ವ, ಕುಂಭರಾಶಿ ವಾಯುತತ್ವ, ಅವ್ರ ಮಂತ್ರಗಳು ಅಥವಾ ತೀರ್ಥಕ್ಷೇತ್ರಗಳಿಗೆ ಭೇಟಿ ಅವಾಗವಾಗ ಮಂತ್ರಗಳು ಜಪ ಮಾಡೋದ್ರಿಂದ ವಾ ವಿಂಡ್ ಸೇಮ್ ಫ್ರೇಗ್ರೆನ್ಸ್. ಮತ್ತೆ ಯಾವ್ಯಾವ ಜಾಸ್ಮಿನ್ ಫ್ಲೇವರ್ದಲ್ಲಿ ಸೆಂಟು, ಸೆಂಟ್ ಅಂದ್ರೆ ಫ್ಲೇವರ್ ಅಂತ ಹೇಳ್ತಾ ಇರೋದು, ಧೂಪ ದೀಪ. ಆ ಧೂಪ ಯಾವ್ಯಾವ ಇವಾಗ ನೋಡಿ, ತುಪ್ಪದ ದೀಪ ಯಾವ ಹಚ್ಚಿದ್ರೆ ಅವ್ರಿಗೆ ಯಾವ ದಿಕ್ಕಲ್ಲಿ ಹಚ್ಚಿದ್ರೆ ಬೇಗ ಎನರ್ಜಿ ಬ್ಯಾಲೆನ್ಸ್ ಆಗುತ್ತೆ. ಸೊ ಅವರು ಈಗ ಎಕ್ಸಾಂಪಲ್ ಅದೇ ಥರ ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ, ಮೀನ ರಾಶಿ ಅವರು ಜಲತತ್ವ ಆಗ್ತಾರೆ. ಸೊ ವಾಟರ್ ಬ್ಯಾಲೆನ್ಸ್ ಮಾಡ್ಬೇಕು ಅವ್ರಿಗೆ ಅಲ್ಲಿ, ಯಾಕಂದ್ರೆ ಜಲತತ್ವ ಅವ್ರು ವಾಟರ್ ಬೇಗ ಅಂದ್ರೆ ಈಗ ತೀರ್ಥಕ್ಷೇತ್ರಗಳಲ್ಲಿ ಸ್ನಾನ ಮಾಡೋದ್ರಿಂದ ಬೇಗ ಅವ್ರಿಗೆ ಪ್ರಾಬ್ಲಮ್ಗಳು ಸಾಲ್ವ್ ಆಗೋಕ್ಕೆ ರಿಲೇಟ್ ಆಗ್ತಾರೆ. ಮನೆಯಲ್ಲೂ ಏನು, ಮನೆಯಲ್ಲೂ ನಾವು ಕಳಶ ಸ್ಥಾಪನೆಗಳು ಎಲ್ಲೆಲ್ಲಿ ಮಾಡಿದ್ರೆ ಈಸಿ ಆಗುತ್ತೆ ಅವ್ರಿಗೆ. ವಾಸ್ತು ಕಳಶ ಅಂತಾನೆ ಬರುತ್ತೆ. ನಾವು ಆ ಎನರ್ಜಿನ ಎಲ್ಲೆಲ್ಲಿ ಸ್ಥಾಪಿಸಿದ್ರೆ ಬ್ಯಾಲೆನ್ಸ್ ಮಾಡ್ಬೋದು ಮನೇನ. ವಾಟರ್ ಬಾಡಿ ಈಗ ನಿಮಗೆ ಆಲಮ್ ಅಂತ ಬರುತ್ತೆ, ಫಟ್ಕರಿ ಅಂತ ಕಮ್ಮಿ ಕಡಿಮೆ ಖರ್ಚಾಗುತ್ತೆ. ಅದನ್ನ ಎಲ್ಲೆಲ್ಲಿ ಪ್ಲೇಸಿಂಗ್ ಮಾಡಿದ್ರೆ, ಈಗ ನಾರ್ತ್ ವೆಸ್ಟಿಂದ ನಾರ್ತ್ ತನಕ ಪ್ಲೇಸಿಂಗ್ ಎಲ್ಲಿ ಬಂದರೆ ಅದು ಬ್ಯಾಲೆನ್ಸ್ ಆಗುತ್ತೆ. ಸೊ ಅದನ್ನ ಮನೆಗೆ ಬಂದು ನಾವು ನೋಡಿದಾಗ ಅದನ್ನ ಬ್ಯಾಲೆನ್ಸ್ ಮಾಡೋಕ್ಕೆ ಅಥವಾ ಪರಿಹಾರ ಹೇಳೋಕ್ಕೆ ಈಸಿ ಆಗುತ್ತೆ. ಕೈಗೆ ಎಟ್ಕೋ ಹಂಗೆ ನಾವು ಅದನ್ನೆಲ್ಲ ಮಾಡ್ಬೋದು. ಪರಿಹಾರಕ್ಕೂ ಮುಂಚೆ ನೀವು ಪರ್ಚೇಸ್ ಮಾಡುವಾಗ ಇದನ್ನೆಲ್ಲ ಕನ್ಸಿಡರ್ ಮಾಡಿ ಪರ್ಚೇಸ್ ಮಾಡಬೇಕಾಗುತ್ತೆ. ಆಮೇಲೂ ಕೂಡ ಏನಾದರೂ ಸಣ್ಣ ಪುಟ್ಟ ಇದ್ರೆ ಅದು ಮನೇಲಿ ನೋಡಿ, ಮನೆಯಲ್ಲಿ ಗಂಡ ಹೆಂಡತಿ ಆಗಲಿ, ತಂದೆ ಮಕ್ಕಳಾಗಲಿ ಒಂದು ಸಣ್ಣ ಪುಟ್ಟ ಮಾತು ಬರ್ತಾನೆ ಇರುತ್ತೆ. ಅದನ್ನೇ ಮನೆ ಅನ್ನೋದು. ಯಾರು ಸೈಲೆಂಟಾಗಿರಲ್ಲ, ಅದು ಆಶ್ರಮನೂ ಅಲ್ಲ, ದೇವಸ್ಥಾನನೂ ಅಲ್ಲ, ಸೈಲೆಂಟಾಗಿ ಧ್ಯಾನದ ರೂಮ್ ಅಲ್ಲ, ಸೈಲೆಂಟಾಗಿ ಕಾಲ ಕಳೆಯೋಕೆ. ಮನೆ ಅಂದ್ರೆ ಸಣ್ಣ ಪುಟ್ಟ ಮಾತು ಬಂದೇ ಬರುತ್ತೆ. ಈಗ ಅಲ್ಲಿ ನಾವು ಸ್ವಲ್ಪ ಕಿತ್ತಾಡಿದಾಗ ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಆಗಿರುತ್ತೆ. ಅದನ್ನ ನೀವು ಹೆಂಗೆ ದೂರ ಪಡಿಸ್ತೀರಾ? ಇವಾಗ ನೋಡಿ, ನಿಮಗೆ ಯಾವ್ಯಾವ ರೀತಿ ಎಲ್ಲ ಪರಿಹಾರಗಳು ಮಾಡ್ಬೋದು. ಫ್ರೇಗ್ರೆನ್ಸ್ ಇಂದ, ಫ್ರೀ ಅಂದ್ರೆ ಘಂಟಾನಾದ, ಶಂಖನಾದ, ಈ ನಾದಗಳೆಲ್ಲ ಮಾಡ್ಬೋದು. ವಾಸನೆ, ಸ್ಮೆಲ್ಲು ಅಂದ್ರೆ ಈಗ ಯಾವ ಜಾಸ್ಮಿನ್ ಸ್ಮೆಲ್ಲ, ರೋಸ್ ಸ್ಮೆಲ್ಲ, ಸೆಂಟ್ಗಳಿಂದ ಅದರಿಂದ ಮಾಡ್ಬೋದು. ತುಂಬಾ ತುಂಬಾ ವಿಧಾನಗಳಿದೆ ನಿಮ್ಗೆ ಎನರ್ಜಿ ಬ್ಯಾಲೆನ್ಸ್ ಮಾಡೋಕ್ಕೆ. ಒಂದೇ ತರ ಮಾಡಬೇಕು, ಹೋಮ ಹವನದಲ್ಲೇ ಆಗುತ್ತೆ, ಪೂಜೆಯಲ್ಲೇ ಆಗುತ್ತೆ, ಅವ್ರವ್ರ ಟೇಸ್ಟ್ ಪ್ರಕಾರ ನಾವು ಪರಿಹಾರಗಳು ಹೇಳ್ಕೊಂಡು ಹೋಗ್ತೀವಿ. ಆದ್ರೆ ಒಂದು ವಿಷಯ ತಿಳ್ಕೊಳ್ಳಿ, ಮನೆ ಅಂದಮೇಲೆ ಸಣ್ಣ ಪುಟ್ಟ ಮಾತು ಬರ್ತಾ ಇರುತ್ತೆ, ಕೋಪ ತಾಪಗಳು ಇರುತ್ತೆ. ಆ ಕೋಪ ತಾಪನ್ನೇ ನೆಗೆಟಿವ್ ಎನರ್ಜಿ ಅಂತೀವಿ ನಾವು. ಆ ಕೋಪ ತಾಪನ ನಾವು ಈಗ ಅದು ಕೂಡಿ ಕೂಡಿ ಜಾಸ್ತಿ ಆಗ್ತಾ ಇರುತ್ತೆ. ಆರು ತಿಂಗಳು ಒಮ್ಮೆ ಆದರೂ ಒಂದು ಪೂಜೆ ಪುನಸ್ಕಾರಗಳ ಮನೇಲಿ ಒಂದು ನಾಲ್ಕು ಜನ ಕರೆದು ಊಟ ಹಾಕೋದ್ರಿಂದ, ಸಣ್ಣದಾಗಿ ನವಗ್ರಹ ಶಾಂತಿ ಮಾಡ್ಸೋದ್ರಿಂದ ಆ ನೆಗೆಟಿವ್ ಎನರ್ಜಿನ ತೆಗಿಬೋದು. ಅಥವಾ ಕ್ರಿಸ್ಟಲ್ಗಳನ್ನ ರೀಚಾರ್ಜ್ ಮಾಡೋದು, ಫಿಫ್ಟೀನ್ ಡೇಸಲ್ಲಿ ರೀಚಾರ್ಜ್ ಮಾಡೋದ್ರಿಂದ ಖಂಡಿತ ನಿಮಗೆ ನೆಗೆಟಿವ್ ಎನರ್ಜಿ ತೆಗಿಬೋದು. ಈಗ ನೀವು ಧೂಪ ದೀಪಗಳಲ್ಲಿ ಮಾಡ್ಬೋದು. ಆ ಥರ ಶ್ಲೋಕಗಳು ಹೇಳ್ಕೊಳೋದ್ರಿಂದ ನೀವು ನೆಗೆಟಿವ್ ಎನರ್ಜಿ ತೆಗಿಬೋದು. ಸೊ ನಾನಾ ರೀತಿ ಇದೆ. ಅದು ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ, ಯಾವ್ದು ಸ್ಪಂದಿಸ್ತಾರೋ ಅದ್ರ ಪ ಅದ್ರ ತಕ್ಕಂಗೆ ನಾವು ಪರಿಹಾರಗಳು ಹೇಳ್ತೀವಿ. ಪರಿಹಾರಕ್ಕೂ ಮುಂಚೆ ನೀವು ಮನೆ ನೋಡೋವಾಗ ಎಷ್ಟಾಗುತ್ತೋ ಅಷ್ಟು ಈ ಈ ನಾನು ಹೇಳಿರೋ ವಿಷಯಗಳನ್ನ ಅರಿತ್ಕೊಂಡು ಅದನ್ನು ನೋಡಿಕೊಂಡು ಮನೆ ಪರ್ಚೇಸ್ ಮಾಡೋದ್ರಿಂದ ಅಥವಾ ಫ್ಲ್ಯಾಟ್ ಪರ್ಚೇಸ್ ಮಾಡೋದ್ರಿಂದ ನಿಮಗೆ ಖಂಡಿತ ಅನುಕೂಲಗಳಾಗುತ್ತೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ನಾಲ್ಕು ಜನಕ್ಕೆ ಶೇರ್ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ.